ತಮ್ಮ ಪತ್ರಕರ್ತರ ಮೂಲಕ, ಮಾಧ್ಯಮದ ಮೂಲಕ ಸಮಸ್ತ ಜನತೆಗೆ ನಾನು ತಿಳಿಪಡಿಸಲಿಕ್ಕೆ ಇಚ್ಛೆ ಮಾಡ್ತೀನಿ. ಮೂರ್ಖ ರಾಜಕಾರಣಿ ಬಿ ಎಸ್ ಸಿಂಧೂರ್ ಅವರ ಹೇಳಿಕೆ, ತುಂಗಳ ಸಾವಳಗಿ ಏತ ನೀರಾವರಿ ಯೋಜನೆಯ ರೈತರಿಗೆ ನೀರು ಒದಗಿಸುವ ಬಗ್ಗೆ ವರ್ತಮಾನ ಪತ್ರದಲ್ಲಿ ಓದಿದ್ದ ನಾನು. ಏನು ಒಂದು ಸಲಹೆ ಸೂಚನೆ ಮಾಡಿದರೆ ನಡೀತಿತ್ತು. ಶಾಸಕರು ಸಮಕ್ಷ ಆದಷ್ಟು ಬೇಗ ನೀರು ಬರುವಂತೆ ಮಾಡಲಿ, ಪ್ರಯತ್ನ ಮಾಡಲಿ ಅಂತ ನನಗೆ ಏನಾದರೂ ಸಲಹೆ ಕೊಟ್ಟಿದ್ದರೆ ನಾನು ಒಪ್ಕೊಳ್ತಿದ್ದೆ. ಆದರೆ ಇಲ್ಲಿ ರಾಜಕೀಯ ಕುತಂತ್ರದಿಂದ, ಷಡ್ಯಂತ್ರದಿಂದ ನನ್ನ ಬಗ್ಗೆ ಟೀಕೆ ಮಾಡಿದ್ದಕ್ಕಾಗಿ ಇದು ಬಹಳ ನನ್ನ ಮನಸ್ಸಿಗೆ ಬಹಳ ಒಂದು ದುಃಖ ಮತ್ತು ನೊಂದು ಎಂತ ನೊಂದು ನೋವು ನೋವನ್ನು ತಂದಿದ್ದಾಗಿದೆ. ಮಹಾ ಅವನ ಒಳಗಿನ ಅಹಿ ಹಿಂಸೆ, ಉದ್ದಟತನ ಎತ್ತಿ ತೋರಿಸದ. ಅದಕ್ಕೆ ನನ್ನ ಪ್ರತ್ಯುತ್ತರ ಇದಾಗಿದೆ. ಆದರೂ ನನ್ನ ತಂಟೆಗೆ ಬಂದರೆ ನಿಮ್ಮನ್ನು ಅಧೋಗತಿಗೆ ಇಳಿಸೇ ಬಿಡುತ್ತೇನೆ ಎಂದು ತಿಳಿಪಡಿಸಿ ಎಚ್ಚರಿಕೆ ಇರಲಿ ಅಂತ ತಮ್ಮ ಮೂಲಕ ನಾನು ತಿಳಿಸ್ತಾ ಇದ್ದೇನೆ. ಇದು ಯಾವ ಮುಂದಿನ ಹೋರಾಟಕ್ಕೆ ನಾವು ಕೂಡ ಸಿದ್ಧರಾಗಿವಿ. ತುಂಗಳ ಮತ್ತು ತುಂಗಳ ತುಳಸಿ ಮತ್ತು ಸುರಪಾಲ್ ನಡಬಾರ್ಕ ಜಾಕ್ವೆಲ್ ಹೊಸದು ಹಾಕೋದು. ಆ ಜಾಕ್ವೆಲ್ನಿಂದ ನೀರು ಇದ್ದು ಏನು ಡಿಸ್ಚಾರ್ಜ್ ಅದಲ್ಲ, ಆ ಡಿಸ್ಚಾರ್ಜ್ ಜೋಡಿಸ್ಬಿಡೋದು. ಬರೀ ಒಂದು ಎಂಟು ಕಿಲೋಮೀಟರ್ ಆಗುತ್ತೆ, ಬರೀ ಹೆಚ್ಚಿಗೆ ಆಗುದಿಲ್ಲ, ಆರು ಕಿಲೋಮೀಟರ್ ಆಗುತ್ತೆ. ಅದು ಆರು ಕಿಲೋಮೀಟರ್ ಪೈಪ್ಲೈನು ಒಂದು ಜಾಕ್ವೆಲ್ ಮಾಡಿಬಿಟ್ರೆ ಇದ್ದ ಪಂಪ್ ಸೆಟ್ಗಳನ್ನು ಕೂಡ ಇಲ್ಲೇ ಶಿಫ್ಟ್ ಹಾಕೋದು. ಅವೇನಪ್ಪ ಮಷಿನರಿ ಏನು ಬೇಕಾಗೋದಿಲ್ಲ. ಹೊಸ ಜಾಕ್ವೆಲ್ ನಿರ್ಮಾಣ ಮತ್ತು ಆ ಪೈಪ್ಲೈನ್ ಕಿತ್ತು ಈ ಕಡೆ ಪೈಪ್ಲೈನ್ ಹಾಕೋದು, ಓನ್ಲಿ ಶಿಫ್ಟಿಂಗ್ ಕೆಲಸ ಆಗ್ತದೆ. ಅದಕ್ಕೆ ಪಂಪ್ ಶಿಫ್ಟಿಂಗ್ ಆಗ್ತದೆ. ಇದ್ದ ಪೈಪ್ಲೈನ್ ಕಿತ್ತು ಈ ಕಡೆ ಹಾಕೋಬಹುದು, ಜಾಕ್ವೆಲ್ ಮಾತ್ರ ಹೊಸ ನಿರ್ಮಾಣ ಆಗ್ತದೆ. ಇಷ್ಟು ಮಾಡಿದ್ದು ಅದು ಶಾಶ್ವತ ಆಗ್ತದೆ ಅಂತ ಹೇಳಿ ಈಗಾಗಲೇ ನಾನು ಸರ್ಕಾರಕ್ಕೆ ಒಂದು ವರ್ಷ ಹಿಂದೆ ಮನವಿ ಮಾಡ್ಕೊಂಡು ನಾನು ಅದನ್ನು ಕೂಡ ಅವ್ರಿಗೆ ಏನಾಗ್ಬಿಟ್ಟೈತಿ, ಅಲ್ಲಿ ತಜ್ಞರ ಮತ್ತು ಮ್ಯಾಗಿನವ್ರ ಎಮ್ ಡಿಗಳಿಗೆ ಇದನ್ನ ಕೋಟ್ಯಾಂತರ ರೂಪಾಯಿ ನಾವು ಖರ್ಚು ಮಾಡಿಸ್ಬಿಟ್ಟಿವಿ, ಇನ್ನು ಅಕಸ್ಮಾತ್ ಇದನ್ನ ಮಾಡಿದವ ಯಾವ ಅದ್ನ್ಯಾಕ್ ಮಾಡಕ್ ಹೋಗಿದ್ರಿ, ಇಷ್ಟು ವಿಫಲ ಆಗ್ತದೆ, ಪ್ರಾಜೆಕ್ಟ್ ಇದು ಪೂರಾ ರಾಂಗ್ ಡಿಸೈನ್. ಅದಕ್ಕೆ ಅವ್ರೆಲ್ಲರ ಕಿತ್ಕೊಂಡು ಹೋಗಾರ, ಅವ್ರ ಮ್ಯಾಗ ಏನು ಆಕ್ಷನ್ ಹಾಕೋದ್ರ ಸಂಬಂಧ ಅಂಜಿ ಅದನ್ನು ಅವ್ರು ಉಳ್ಕೊಳ್ಳಿಕ್ಕೆ ನಾ ಏನು ಪ್ರಪೋಸಲ್ ಕೊಡ್ತಾ ಅದು ಮಾಡ್ತಾ ಇಲ್ಲ. ಅದನ್ನು ಒಂದು ಬಿಡುದಿಲ್ಲ ನಾನು. ಈ ಒಂದು ಅಧಿವೇಶನದಲ್ಲಿ ಕೂಡ ಅದನ್ನು ಎತ್ತಿ ಅದನ್ನ ಅದನ್ನ ಪಂಪ್ಸೆಟ್ಟನ್ನ ಕಿತ್ತಿ ಈ ಕಡೆ ಹಾಕಿಸಿ ನೀರು ಯಾವತ್ತಲೂ ನಮ್ಮ, ಯಾಕಂದ್ರೆ ನಮ್ಮ ಹತ್ರ ಇರುತ್ತೆ, ಅದು ನಮ್ಮ ಅಧೀನದಲ್ಲಿ ಇರ್ತದೆ, ಯಾವ ಬೇಕೋ ನೀರು ಕೂಡ ಹರಿಸ್ಕೋಬಹುದು. ಅದಕ್ಕೆ ಆ ಯೋಜನೆ ಕೂಡ ನಾನು ಸಂಪೂರ್ಣವಾಗಿ ಅದನ್ನ ಸರ್ಕಾರ ತಿಳಿಸಂತ ನನಗೆ ಹೇಳ್ತಾರೆ.
ಈ ಮೂಲಕ ನಾನು ಅವರಿಗೆ ಕೇಳುತ್ತೇನೆ, ತಾವೇನು ತಮ್ಮ ಮೂವತ್ತೆಂಟು ವರ್ಷ ರಾಜಕೀಯ ಅವಧಿಯಲ್ಲಿ ಏನು ಸಾಧಿಸಿದ್ದೀರಿ? ಯಾರಿಗೂ ಏನು ಸಹಾಯ ಸಹಕಾರ ಮಾಡಿದ್ದೀರಿ? ವೈಯಕ್ತಿಕವಾಗಿ ಸಮಾಜಕ್ಕೆ ತಮ್ಮ ಕೊಡುಗೆ ಏನು? ನೀವು ಒಬ್ಬರು ಸ್ವಾರ್ಥ ರಾಜಕಾರಣಿಗಳು, ಲಾಭಕ್ಕಾಗಿ ಹಾತೊರೆದವರು. ಸ್ವಂತ ಲಾಭಕ್ಕಾಗಿ ನನಗೆ ಆ ಸ್ಥಾನ ಬೇಕು, ಈ ಸ್ಥಾನ ಬೇಕು ಅಂತ ಪಕ್ಷಗಳನ್ನು ಬದಲಿಸುತ್ತಾ ಬಂದಂತಹ ಮಹಾ ನಾಲಾಯಕ ರಾಜಕಾರಣಿ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ. ಇದು ನಾನು ಬಯಲು ಮಾಡುತ್ತಿದ್ದೇನೆ. ನಾನು ಅಪ್ರಜ್ಞಾವಂತನಾಗಿದ್ದರೆ ನಲವತ್ತು ಸಾವಿರ ಜನರಿಗೆ ಪ್ರತ್ಯಕ್ಷವಾಗಿ ಮತ್ತು ಅಪ್ರತ್ಯಕ್ಷವಾಗಿ ಜೀವನೋಪಾಯಕ್ಕಾಗಿ ಉದ್ಯೋಗವನ್ನು ಒದಗಿಸಲಾಗುತ್ತಿತ್ತೇ? ಲಕ್ಷಾಂತರ ರೈತರ ಬದುಕಿಗೆ ನಾನೊಬ್ಬ ಸಹಕಾರಿಯಾಗುತ್ತಿರಲಿಲ್ಲ. ಜೀವನದ ಮೌಲ್ಯಗಳ ಬಗ್ಗೆ ಎತ್ತಿ ಹಿಡಿದು ವಿವಿಧ ವಿಧಿತರನಾಗಿ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ರಾಜಕೀಯ ಚಟುವಟಿಕೆಗಳಿಗೆ ಸ್ಪಂದಿಸುತ್ತಿರುವುದಿಲ್ಲ. ಸರ್ಕಾರದ ಹಂತದಲ್ಲಿರುವ ಜನಪರ ಹೊಸ ಹೊಸ ಯೋಜನೆಗಳನ್ನು ಹಮ್ಮಿಕೊಂಡು ಅನುಷ್ಠಾನಗೊಳಿಸುವ ಪ್ರಯತ್ನ ಮಾಡುತ್ತಿರಲಿಲ್ಲ. ಬಿ ಎಸ್ ಸಿಂಧೂರವರೇ, ಸ್ವಾರ್ಥ ಬಿಟ್ಟು ಜನಸೇವೆ ನೀವೇನು ಮಾಡಿದ್ದೀರಿ? ಏನೂ ಇಲ್ಲ. ಪಕ್ಕಾ ನಾಲಾಯಕ ಸ್ವಾರ್ಥ ರಾಜಕಾರಣಿಗಳಾಗಿದ್ದೀರಿ ಎಂದು ಈ ಮೂಲಕ ತಿಳಿಪಡಿಸುತ್ತಿದ್ದೇನೆ.